ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆ. ನಾನು ಮೇಘನಾ ಲೋಕೇಶ್. ಬೇಲೂರು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಪುರಸಭೆ ಮತ್ತು ಶಿಕ್ಷಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ 75ನೇ ಗಣರಾಜ್ಯೋತ್ಸವ ಸಮಾರಂಭದ ಬಳಿಕ ಸುಮಾರು 13 ಶಾಲೆಗಳ 900ಕ್ಕೂ ಅಧಿಕ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಹೊಯ್ಸಳ ವೈಭವ ಎಂಬ ನೃತ್ಯ ರೂಪಕ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬೇಲೂರಿನ ಪ್ರೇಕ್ಷಕರ ಮನಸೂರೆಗೊಂಡಿತ್ತು.
ಶಿಲೆಯ ಒಳಗೆ ಕಲೆಯು ಅರಳುವ ಶಿಲ್ಪಿ ಕಾರ್ಯವ ನೋಡುವ, ಶಿಲ್ಪಿ ಕಾರ್ಯವ.
ಸ್ಥಳೀಯ ಶಾಸಕರಾದ ಎಚ್.ಕೆ. ಸುರೇಶ್ ಅಧ್ಯಕ್ಷತೆಯಲ್ಲಿ ನಡೆದ 75ನೇ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ರಾಷ್ಟ್ರಧ್ವಜವನ್ನು ತಹಶೀಲ್ದಾರ್ ಎಂ ಮಮತಾ ಧ್ವಜಾರೋಹಣ ನಡೆಸಿ ಸಂದೇಶವನ್ನು ನೀಡಿದರು. ಬಳಿಕ ಹೊಯ್ಸಳ ವೈಭವಕ್ಕೆ ಅವಕಾಶ ಕಲ್ಪಿಸಲಾಯಿತು. ವಿಶಾಲವಾದ ಜೂನಿಯರ್ ಕಾಲೇಜ್ ಮೈದಾನದ ನಡುವೆ ಹಾಕಿದ್ದ ವೇದಿಕೆಯಲ್ಲಿ ಹೊಯ್ಸಳ ರಾಜವಂಶ ಬೆಳೆದ ಬಗ್ಗೆ, ಅಂಗಡಿ ಗ್ರಾಮದಲ್ಲಿ ಸಳನ ವೀರ ಪರಾಕ್ರಮ, ಹೆಬ್ಬುಲಿ ಕೊಂದಿದ್ದು, ಹೊಯ್ಸಳ ವಂಶ ಬೆಳವಣಿಗೆ, ರಾಜ ವಿಷ್ಣುವರ್ಧನ ಅಭಿವೃದ್ಧಿ ಆಳ್ವಿಕೆ, ಶಾಂತಲೆಯ ಭರತನಾಟ್ಯದ ನೈಪುಣ್ಯತೆ, ಜಕಣಾಚಾರ್ಯ ಶಿಲ್ಪಕಲಾ ವೈಭವದ ಕುಸುರಿ ಕೆತ್ತನೆಗಳು, ಬೇಲೂರು ಹಳೆಬೀಡು ದೇಗುಲಗಳ ವೈಶಿಷ್ಟ್ಯಪೂರ್ಣತೆ ಹಾಗೂ ದೇಗುಲಗಳ ನಿರ್ಮಾಣ, ಹೊಯ್ಸಳ ಆಳ್ವಿಕೆ, ಅವರ ಆಚಾರ ವಿಚಾರ, ಉಡುಗೆ ತೊಡುಗೆ, ಯುದ್ಧ ಮತ್ತು ಶಾಸನಗಳು, ಹೀಗೆ ನಾನಾ ಬಗೆಯಲ್ಲಿ ಒಟ್ಟಾರೆ ಹೊಯ್ಸಳ ಸಂಪೂರ್ಣ ಚಿತ್ರಣವನ್ನು 1000ಕ್ಕೂ ವಿದ್ಯಾರ್ಥಿಗಳು ಒಳಗೊಂಡ ತಂಡ ಅತ್ಯಂತ ಅರ್ಥಪೂರ್ಣವಾಗಿ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಹೊಯ್ಸಳ ನೃತ್ಯ ವೈಭವ ಸಾರ್ವಜನಿಕರ ಪ್ರಶಂಸೆಗೆ ಕಾರಣವಾಯಿತು. ಬೇಲೂರು ಶಿಕ್ಷಣ ಇಲಾಖೆ ರೂಪಿಸಿದ ಈ ಹೊಯ್ಸಳ ವೈಭವ ನೃತ್ಯ ರೂಪಕದಲ್ಲಿ ಕರ್ನಾಟಕದ ಸಂಸ್ಕೃತಿಯಾದ ಜನಪದ ಕಲೆಗಳಾದ ಡೊಳ್ಳು ಕುಣಿತ, ಚಾಮನ ಕುಣಿತ, ಕೋಲಾಟ, ಪೂಜಾ ಕುಣಿತ, ಮಹಿಳಾ ವೀರಗಾಸೆ, ನಂದಿಕೋಲು ಕುಣಿತ ಸೇರಿದಂತೆ ವಿವಿಧ ಜನಪದ ಕಲಾ ಪ್ರಕಾರವನ್ನು ವಿದ್ಯಾರ್ಥಿಗಳು ಗಣ್ಯರ ಮುಂದೆ ತೆರೆದಿಟ್ಟರು. ಹೊಯ್ಸಳ ವೈಭವದಲ್ಲಿ ತಮ್ಮ ತಮ್ಮ ಮಕ್ಕಳ ಕಲಾ ಅಭಿನಯವನ್ನು ವೀಕ್ಷಿಸಲು ಬಂದ ಪೋಷಕರು ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹ ನೀಡಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, ಪುರಸಭಾ ಸದಸ್ಯರು ಸೇರಿದಂತೆ ಇತರರು ಹಾಜರಿದ್ದರು.